ಶಿರಾನಗರದ ಅಂಬೇಡ್ಕರ್ ವೃತ್ತದಲ್ಲಿ ಅಂಬೇಡ್ಕರ್ ಆಟೋ ನಿಲ್ದಾಣ ಯುವಕರ ಸಂಘದ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಬರಗೂರು ಹರ್ಷದ್ ರವರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ನಗರಸಭಾ ಸದಸ್ಯರಾದ ಎಸ್ಎಲ್ ರಂಗನಾಥ್, ಯುವ ಮುಖಂಡರಾದ ಯುವರಾಜ್, ಕಡೆಮನೆ ರವಿಕುಮಾರ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ನಿಜಕ್ಕೂ ಕೂಡ, ಯಾಕಂದರೆ ನಾನಂತೂ ನಾನು ವೈಯಕ್ತಿಕವಾಗಿ ಹೇಳೋದಂದರೆ ಪ್ರತಿ ದಿವಸ ರಾಜ್ಯೋತ್ಸವ ಆಗಬೇಕು ಅನ್ನೋ ಒಂದು ಮನಸ್ಥಿತಿ ನಮಗೆ ಕನ್ನಡಿಗರಿಗೆ ಬರಬೇಕು. ನಾವು ನವಂಬರ್ ತಿಂಗಳು ಮಾತ್ರ ಅಲ್ಲ, ಯಾವ ಯಾಕಂದರೆ ನಾನು ಮುಖ್ಯವಾಗಿ ಹೇಳ್ಬೇಕಂದ್ರೆ ಈಗೇನು ರಾಜ್ಯೋತ್ಸವದ್ದು ಹೆಚ್ಚಿನದಾಗಿ ಆಚರಣೆ ಮಾಡೋದು ಶ್ರಮಿಕ ವರ್ಗ. ಆ ಶ್ರಮಿಕ ವರ್ಗದಲ್ಲೂ ಆಟೋ ಚಾಲಕರೇ ಹೆಚ್ಚಿನದಾಗಿ ನಮ್ಮ ಕನ್ನಡ ರಾಜ್ಯೋತ್ಸವ ಆಗ್ಬೋದು, ಕನ್ನಡ ಬಳಕೆ ಆಗ್ಬೋದು, ಹೆಚ್ಚಿನದಾಗಿ ಅವರೇ ಹೆಚ್ಚಿನದಾಗಿ ಉಪಯೋಗಿಸೋದು ಮತ್ತು ಅದನ್ನು ಬಳಕೆ ಮಾಡೋದು ಕೂಡ ಕನ್ನಡನ. ಯಾಕಂದರೆ ತಾಯಿ ಭಾಷೆ ಕನ್ನಡ. ಭಾಳಷ್ಟು ಜನ ಮಾತಾಡ್ತಾ ಹೇಳ್ತಾ ಇರ್ತಾರೆ, ನಾವು ಕನ್ನಡ ಭಾಷೆ ಉಳಿಸ್ಬೇಕು ಬೆಳೆಸ್ಬೇಕು ಅಂತ. ನಾವೇನು ಉಳಿಸೋದು ಬೆಳೆಸೋದು ಯಾರೂ ಬೇಕಿಲ್ಲ, ಅದು ತಾನಾಗಿ ಬೆಳಿ. ತಾಯಿ ತಾಯಿನ ನಾವು ಯಾರಾದರೂ ಬೆಳೆಸೋಕ್ಕಾಗುತ್ತಾ? ಹಾಗಾಗಿ ನಮ್ಮ ಭಾಷೆನ ನಾವೇನು ಏನಂದರೆ, ನಾನು ಮೊನ್ನೆ ಕೂಡ ನಮ್ಮ ನಗರಸಭೆಯಲ್ಲಿ ಮಾತಾಡ್ತಾ ಹೇಳ್ತಾ ಇದ್ದೆ, ನಮ್ಮ ಜೊತೆ ಹದಿನಾಲ್ಕು ಹದಿನೈದು ಜನ ಮುಸಲ್ಮಾನರು ಕೌನ್ಸಿಲರ್ಸ್ ಇದ್ದಾರೆ. ಅವರೆಲ್ಲ ಅವ್ರ ಮನೆಗಳಲ್ಲಿ ಅವ್ರ ಮನೆಗಳಲ್ಲಿ ಆದಷ್ಟು ಮಕ್ಕಳಿಗೆ ಕನ್ನಡನ ಹೆಚ್ಚಿನದಾಗಿ ಆ ಒಂದು ಏನು ಸಂದರ್ಭಿಕವಾಗಿ ಮಾತಾಡೋದು ಕಲಿಸಿದ್ರು ಸಾಕು. ಯಾಕಂದರೆ ಅವರು ಮನೆಗಳಲ್ಲಿ ಅವ್ರದ್ದು ತಾಯಿ ಭಾಷೆ ಉರ್ದು ಆಗಿರುತ್ತೆ. ನನ್ನ ಒಂದು ಪಾಲಿಸಿ ಏನಂದರೆ, ಈಗ ನಮ್ಮ ಶಿರಾ ನಗರದಲ್ಲಿ ಇರೋಂಥ ಏನು ನಮ್ಮ ಬೇರೆ ಅದರ್ ದಾನ್ ಕನ್ನಡಿಗಾಸು, ಈಗ ಬೇರೆ ಬೇರೆ ಅವ್ರ ತಾಯಿ ಭಾಷೆ ಬೇರೆ ಆಗಿರುತ್ತೆ, ಅವರು ಹೆಚ್ಚಿನದಾಗಿ ಕನ್ನಡನ ಇದು, ಯಾಕಂದರೆ ಇಲ್ಲ ಅಂದರೆ ಅಕಸ್ಮಾತ್ ಯಾರಾದರೂ ಕನ್ನಡ ಕಲ್ತಿರೋರ ಹತ್ರನೂ ಆದ್ರೂ ಅವರು ಬಳಕೆ ಮಾಡಿಕೊಂಡ್ರು. ಈಗ ನಾನು ಮೊನ್ನೆ ಹರ್ಷದ್ ಹತ್ರ ಮಾತಾಡ್ತಾ ಹೇಳ್ತಿದ್ದೆ, ಹರ್ಷದ್ದು ಈಗ ಅದನ್ನು ಹೆಚ್ಚಿನದಾಗಿ ಬಳಸ್ಕೊಂಡು ಬರಗೂರು ಹರ್ಷದ್ದವರು ಅದನ್ನು ಕನ್ನಡನ ಯಾ ಅವರ ಏರಿಯಾದಲ್ಲಿ ಹೆಚ್ಚಿನದಾಗಿ ಬಳಸ್ಕೊಂಡು ಅವರು ಈಗ ಅವ್ರ ಹತ್ರ ಕೂಡ ಮುಸಲ್ಮಾನ ಸ್ನೇಹಿತರು ಅವರಿಗೆ ಕನ್ನಡನೇ ಮಾತಾಡ್ತಾರಂತೆ, ಏನಪ್ಪ ಬಾರಪ್ಪ ಹೋಗಪ್ಪ ಅದನ್ನು ತಾಂಬರಪ್ಪ ಇದನ್ನು ತಾ, ಯಾಕಂದರೆ ಈಗ ನಾವು ಬಳಸ್ದಂಗೆ ಅದು ಈಗ ಯಾವ ಭಾಷೆ ನಾವು ಬಳಸ್ತೀವೋ ಅದನ್ನು ಅದರ್ದು ನಮ್ಮ ಆಪೋಸಿಟ್ ಇರೋರು ಅದನ್ನೇ ಉಪಯೋಗಿಸ್ತಾರೆ. ಹಾಗಾಗಿ ಈಗ ಈ ಥರ ನಮ್ಮ ಭಾಷೆನ ನಾವು ಬೆಳೆಸ್ಕೊಂಡು ಹೋಗ್ಬೇಕು. ಹಾಗಾಗಿ ಕನ್ನಡನ ನಾವು ಹೆಚ್ಚಿನದಾಗಿ ನಾವು ಬಳಸ್ಕೊಳೋಣ ಅಷ್ಟೇ, ಅದನ್ನೇನು ಬೆಳೆಸೋದು ಬೇಡ, ಅದು ಬೆಳೆಯುತ್ತೆ, ಅದು ತಾಯಿ ತಾಯಿ ಅದು ಬೆಳೀತಾಳೆ. ಮತ್ತೊಮ್ಮೆ ನಾನು ಮಾ ಒಂದು ಇನ್ನೊಂದು ನಿಮಗೆ ಸಂತೋಷದ ವಿಚಾರ ಹೇಳ್ತೀನಿ. ನಮ್ಮ ನಗರಸಭೆಯಿಂದ ಈಗೇನು ಸೈಟು ವಿತರಣೆ ಮಾಡಬೇಕು ಅಂತ ಶಾಸಕರು, ಅಧ್ಯಕ್ಷರು ಎಲ್ಲ ತೀರ್ಮಾನ ಮಾಡಿದ್ದಾರೆ. ನಾನು ನನ್ನ ಒತ್ತಾಯ ಆದಷ್ಟು ಆಟೋ ಚಾಲಕರಿಗೆ, ಆಟೋ ಶ್ರಮಿಕರಿಗೆ ಆ ಸೈಟ್ನ ಏನಾದರೂ ಮಾಡಿ ನೀವು ಎಲ್ರಿಗೂ ಅದು ಅವ್ರಿಗೂ ಕೂಡ ಪ್ರಿಫರೆನ್ಸ್ ಕೊಡಬೇಕು ಅಂತ ನನ್ನ ಒಂದು ಭಾವನೆ. ನಾನು ಕೂಡ ಆ ವಿಚಾರವಾಗಿ ತುಂಬ ಮಾತಾಡಿದ್ದೀನಿ. ಏನಾದರೂ ಸಾಧ್ಯ ಆದರೆ ಅದು ಮುಂದಿನ ದಿವಸಗಳಲ್ಲಿ ನಿಮಗೆ ಎಲ್ಲರೂ, ಯಾಕಂದರೆ ಹೆಚ್ಚಿನದಾಗಿ ಆಟೋ ಚಾಲಕರು ಬಡತನದಲ್ಲಿರೋವಂಥ ಕುಟುಂಬಗಳು, ಅವರಿಗೆ ಆಶ್ರಯ ಸೈಟ್ ಕೊಡೋದಲ್ಲದೆ ಏನಾದರೂ ನಿಮ್ಮ ನಿಮ್ಗೆ ಸಾಧ್ಯ ಆದರೆ ಸಾವಿರದ ಎಂಟು ಮನೆಗಳಿದ್ದಾವಲ್ಲ, ಅದರಲ್ಲೂ ಕೂಡ ನಿಮಗೆ ರಿಸರ್ವೇಷನ್ ಇಟ್ಟು ಆಟೋ ಚಾಲಕರಿಗೆ ನಮ್ಮ ಶಾಸಕರು, ನಮ್ಮ ನಗರಸಭೆ ಅವರು ನಿಮಗೆ ಪ್ರಿಫರೆನ್ಸ್ ಕೊಡಬೇಕು ಅಂತ ನಾನು ಕೂಡ ಬಯಸ್ತೀನಿ. ಮುಂದಿನ ದಿವಸಗಳಲ್ಲಿ ಅದು ಜಾರಿ ಆಗಲಿ ಅಂತ ನಾನು ಬಯಸ್ತೀನಿ. ಯಾಕಂದರೆ ಈಗ ಮಳೆ, ಚಳಿ, ಗಾಳಿ ಈ ಮೂರೂ ನೀವು ಲೆಕ್ಕಿಸದೆ ನೀವು ನಿಮ್ಮ ಒಂದು ಜೀವನ ಕಟ್ಕೊತೀರಾ. ಹಾಗಾಗಿ ನಿಮಗೆ ಮೊದಲನೇ ಆದ್ಯತೆ ಕೊಡಬೇಕು ಅಂತ ನಾನು ಬಯಸ್ತಾ ಈ ಒಂದು ಸಂದರ್ಭದಲ್ಲಿ ನನ್ನನ್ನು ಕೂಡ ಕರೆಸಿ ಈ ಒಂದು ಅಂಬೇಡ್ಕರ್ ವೃತ್ತದಲ್ಲಿ ಕನ್ನಡ ರಾಜ್ಯೋತ್ಸವನ ಆಟೋ ಚಾಲಕರು ಏನು ಆಚರಣೆ ಮಾಡ್ತಿದ್ದೀರಾ, ನಿಮಗೆಲ್ಲ ಶುಭ ಆಗಲಿ ಅಂತ ನಾನು ಬಯಸ್ತೇನೆ.